ಫೋಟೋ ಮಾಡಲ್ಲ ಹುಡುಗರ್ದ.
ಅವರು 1864ರಲ್ಲಿ ಹುಟ್ಟಿ 1962ರಲ್ಲಿ ಅವರು ಕಾಲರಾದರು. ಅವರು 102 ವರ್ಷ ಒಂದು ಜೀವಿತಾವಧಿಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು ಅವರು. ಅವರು ಒಂದಲ್ಲ ನೀರಾವರಿ ಆಗಿರ್ಬೋದು, ಮತ್ತೊಂದು ಇದು ಆಗಿರ್ಬೋದು, ಸಾಕಷ್ಟು ಕೆಲಸಗಳನ್ನು ಅವರು ತಮ್ಮ ಜೀವಿತಾವಧಿಯಲ್ಲಿ ನಿರ್ವಹಿಸಿ ಇದು ಆದರು. ಆದರೆ ಅವರ ಹುಟ್ಟಿ ಆಗಿ ಹೋದ ಮೇಲೆ ಅಂಥವರು ಇನ್ನೂ ನಮ್ಮ ಇದ್ರೊಳಗೆ ಕರ್ನಾಟಕದಲ್ಲಾಗಲಿ ವಿಶ್ವದಲ್ಲಾಗಲಿ ಯಾರೂ ಅವ್ರನ್ನ ಮೀರಿಸುವಂಥ ಇಂಜಿನಿಯರ್ಗಳು ಇಲ್ಲಿವರೆಗೆ ಆಗಿಬಿಡ್ಲಿಲ್ಲ. ಯಾಕೆ ಆಗಲಿಲ್ಲ ಅನ್ನುವುದು ಈಗಿನ ಪೀಳಿಗೆ ನಾವು ಪರಾಮರ್ಶೆ ಮಾಡ್ಕೋಬೇಕಾಗ್ಯದ. ಅವ್ರು ಹೋಗಿಂದ ಒಬ್ಬರು ಭಾರತ ರತ್ನ ಯಾರೂ ಇಂಜಿನಿಯರ್ ಆಗಲಿಲ್ಲ. ಉಳ್ಕಾದ ಒಂದು ಫೀಲ್ಡ್ನೊಳಗೆ ಆದರು, ನಮ್ಮ ಇದ್ರೊಳಗೆ ಆಗಲಿಲ್ಲ. ಅದನ್ನು.
ನಾವು ಮಾಡುವಂಥ ಕಾರ್ಯಕ್ಷಮತೆ, ನಿಷ್ಠೆ, ಮಾಡುವಂಥ ಗುಣಮಟ್ಟದ ಕಾಮಗಾರಿಗಳಿದ್ರೆ ನಮ್ಮ ಇಂಜಿನಿಯರ್ಸಿಗೆ ಎಲ್ಲಿದ್ರೂ ಬೆಲೆ ಸಿಕ್ಕೇ ಸಿಗ್ತದ ಅನ್ನುವಂಥದ್ದನ್ನ ನಾವು ನೆನೆಸ್ಕೊಂಡು ನಾವು ಕಾರ್ಯವನ್ನು ಮಾಡಬೇಕು. ಎಲ್ಲ ಇದ್ದೇ ಇರ್ತಾವೆ ಹಿಂದಿಂದ ಯಾವುದೇ ಅವ ಏನು ಇವ ಏನು ಅನ್ನುವಂಥದ್ದು. ಆದರೆ ನಮ್ಮ ಆತ್ಮಕ್ಕನುಗುಣವಾಗಿ ಕಾಮಗಾರಿಗಳನ್ನು ನಿರ್ವಹಿಸಿದಾಗ ನಾನು ಒಬ್ಬ ಇಂಜಿನಿಯರ್, ನಾನು ಇಷ್ಟರ ನಾನು ಕೆಲಸ ಮಾಡಿದ್ದೀನಿ ಅನ್ನುವಂಥ ಒಂದು ಆಲೋಚನೆ ಇಟ್ಟುಕೊಂಡು ಈ ದಿನಾಚರಣೆಯನ್ನು ಆಚರಿಸಿದಲ್ಲಿ ಈ ದಿನಾಚರಣೆ ಆಚರಣೆಗೆ ಒಂದು ಬೆಲೆ ಬರ್ತದ. ಮುಂದಿನ ಯುವಕ ಇಂಜಿನಿಯರ್ ಇದಾರ, ತೊಂದರೆಗಳಂತೂ ಇದ್ದಿದ್ದೇ, ಏನಿಲ್ಲ. ನಮ್ಮ ಸಾರ್ವಜನಿಕ ಜೀವನದಲ್ಲಿ ನಾವು ಕಾಮಗಾರಿಗಳು ಮಾಡುವಾಗ ಇದ್ದೇ ಬರ್ತಾವು. ಆದರೆ ನಾವು ಮಾತ್ರ ಕಾರ್ಯಕ್ಷಮತೆಯನ್ನು ಬಿಟ್ಟುಕೊಡದೆ ಕಾರ್ಯನಿರ್ವಹಿಸಿದಲ್ಲಿ ನಮ್ಮ ಇಂಜಿನಿಯರ್ಗಳಿಗೆ ಎಲ್ಲಿದ್ದಲ್ಲಿನೂ ಬೇಕಾದಷ್ಟು ತೊಂದರೆ ಬಂದರೂ ಕೂಡ ಅದು ಯಾವುದಕ್ಕೂ ಇದು ಆಗೋದಿಲ್ಲ. ಲಾಸ್ಟಿಗೆ ಅದು ಒಂದೇ ನಮ್ಮನ್ನು ಕಾಪಾಡೋದು ನಾವು ಮಾಡುವಂಥ ಕೆಲಸ ಮತ್ತು ನಾವು ಮಾಡುವಂಥ ಕಾಮಗಾರಿಗಳ ಕ್ಷಮತೆ ಮೇಲೆ ಡಿಪೆಂಡ್ ಆಗಿ ಇರುವಂಥ ಎಲ್ಲ ಇಂಜಿನಿಯರ್ಸ್ಗಳು. ಇಂಜಿನಿಯರ್ಸ್ ಇಲ್ಲದಿದ್ದರೂ ಕೂಡ ಪರಿಣತಿಯನ್ನು ಹೊಂದಿದವರು ಕೂಡ ಇಂಜಿನಿಯರೇ. ಆ ಒಂದು ದೃಷ್ಟಿಯಿಂದ ಇವತ್ತ ಇಂಜಿನಿಯರ್ಸ್ ಡೇ ಆಚರಣೆ ಮಾಡೋಣ. ನಾವು ಹೋದ ಸಲ ಗಣಪತಿ ಉತ್ಸವದಾಗ ಇಲ್ಲಿ ಚೆನ್ನಮ್ಮ ಸರ್ಕಲ್ನಲ್ಲಿನೇ ಒಂದು ಅಲ್ಲೇ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ನಮ್ಮ ಚೌಧರಿ ಎಲ್ಲರೂ ಒಂದು ವಿಚಾರ ಬಂದಾಗ ಅಲ್ಲೇ ಮಾಡಿದ್ವಿ. ಈಗ ಮೊನ್ನೆನೇ ಇದು ದಿನಾಚರಣೆ ಬಂತು ಹಿಂಗಂತ ಹೇಳಿದಾಗ ನಾವು ಬಿಕರ್ನಾಳ್ ಸಾಹೇಬ್ರಾಗ್ಲಿ, ಪ್ರಕಾಶ್ ಅವರಾಗ್ಲಿ ಎಲ್ಲರೂ ಕೂಡ ನಾವು ಒಂದು ಹೊರಗಿನ ದೇಶದ ಪ್ರವಾಸದಲ್ಲಿದ್ದಾಗ ಚೌಧರಿ ಫೋನ್ ಮಾಡ್ದಾಗ, ಇಲ್ಲ ಅಲ್ಲೇ ಹೋಗಿ ಮಾಡೋಣ ಸರ್, ಹಿಂಗ ಜರ ಎಲ್ಲರಿಗೂ ಇದು ಆಗಂಗೆ ಎಲ್ಲರೂ ಕೂತ್ಕೊಂಡು ಆಚರಣೆ ಮಾಡೋಣ ಅಂತ ಒಂದು ವಿಷಯನ ಪ್ರಸ್ತಾಪ ಮಾಡ್ದ. ನೋಡಪ್ಪ, ನಾವು ಬರೋದು 16 ಗಂಟೆ ಬರ್ತೀವಿ, ಏನು ಅರೇಂಜ್ಮೆಂಟ್ ಮಾಡ್ತೀವಿ ಮಾಡು, ಎಲ್ಲನೂ ಇದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರನ್ನೂ ಒಂದು ಗಣ ನಿಂತ್ಕೊಂಡು ಅವರೇ ಒಂದು.